ಮಾಧ್ಯಮ ರಂಗದ ಭೀಷ್ಮ ramoji rao ಇನ್ನಿಲ್ಲ. ಸೊ ರಾಮೋಜಿ ಸಮೂಹ ಸಂಸ್ಥೆಗಳ ಅಧ್ಯಕ್ಷರಾಗಿದ್ದರು, ಆದರೆ ಈಗ ನೆನಪು ಮಾತ್ರ. ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ರು ramoji rao. ಹೈದರಾಬಾದ್ನ ಸ್ಟಾರ್ ಹಾಸ್ಪಿಟಲಲ್ಲಿ ಕೊನೆ ಉಸಿರನ್ನು ಎಳೆದಿದ್ದಾರೆ. ಸೊ ಮಾಧ್ಯಮ ರಂಗದ ಭೀಷ್ಮ ಅಂಥೇಳಿ ನಾವು ಕರಿತೀವಿ. 87 ವರ್ಷ ರಾಮೋಜಿ ಸಮೂಹ ಸಂಸ್ಥೆಗಳ ಅಧ್ಯಕ್ಷರು ಆಗಿದ್ದರು. ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ರು. ಸೊ ರಾಮೋಜಿ ಫಿಲ್ಮ್ ಸಿಟಿಗೆ ಪಾರ್ಥಿವ ಶರೀರ ರವಾನೆ ಮಾಡಲಾಗಿದೆ. ಸೊ ಅಂತಿಮ ದರ್ಶನಕ್ಕೆ ಎಲ್ಲ ರೀತಿಯಾದ ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗಿದೆ. ಸೊ ಇವರ ಹಿಸ್ಟ್ರಿಯನ್ನು ನೋಡಿದಾಗ ಅಥವಾ ಇತಿಹಾಸವನ್ನು ನೋಡಿದಾಗ ನಿಜವಾಗ್ಲೂ ಕೂಡ ರೋಚಕ ಅಂತ ಅನ್ಸತ್ತೆ. ಅನಾರೋಗ್ಯದಿಂದ ಬಳಲ್ತಾ ಇದ್ರು, ಕೊನೆ ಉಸಿರು ಎಳೆದಿದ್ದಾರೆ. ಸೊ ಗಣ್ಯಾತಿ ಗಣ್ಯರಿಂದ ಸಂತಾಪ ಕೂಡ ಸೂಚಿಸಿರುವಂಥದ್ದು. ನರೇಂದ್ರ ಮೋದಿ ಸೇರಿದಂತೆ ರಾಜಕೀಯ ಗಣ್ಯರು ಆಗಿರ್ಬೋದು, ಸಿನಿಮಾ ನಟರು, ಸಿನಿಮಾ ಸ್ಟಾರ್ಗಳು ಆಗಿರ್ಬೋದು, ಬೇರೆ ಬೇರೆ ವಿಭಾಗದಲ್ಲಿದ್ದವರು. ಸೊ ರಾಮೋಜಿ ಫಿಲ್ಮ್ ಸಿಟಿಗೆ ಪಾರ್ಥಿವ ಶರೀರ ರವಾನೆ ಮಾಡಲಾಗತ್ತೆ. ರಾಮೋಜಿ ಫಿಲ್ಮ್ ಸಿಟಿಯಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗಿದೆ. ramoji rao ನಿವಾಸದಲ್ಲಿ ಅಂತಿಮ ದರ್ಶನ ಅಲ್ಲಿ ಯಾವ ರೀತಿಯಾಗಿ ವ್ಯವಸ್ಥೆಯನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ ರೀತಿಯಾದ ವ್ಯವಸ್ಥೆ ಮಾಡಲಾಗ್ತಾ ಇದೆ. ಜೊತೆಗೆ ಅವರ ಅಭಿಮಾನಿಗಳಲ್ಲೂ ಆಗಿರ್ಬೋದು ಅಥವಾ ಬರುವಂಥ ಸಾರ್ವಜನಿಕರಿಗೆ ಅಂತಿಮ ದರ್ಶನಕ್ಕೆ ಎಲ್ಲ ರೀತಿಯಾದ ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗಿದೆ ಹೈದರಾಬಾದ್ನಲ್ಲಿ. ಸೊ ರಾಮೋಜಿ ಫಿಲ್ಮ್ ಸಿಟಿಯಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗ್ತಾ ಇರುವಂಥದ್ದು. ಮಾಧ್ಯಮ ರಂಗದ ಭೀಷ್ಮ ಅಂತೇಳಿ ನಾವು ಕರಿತೀವಿ. ಸೊ ವಯಸ್ಸಾಗಿತ್ತು 87 ವರ್ಷ. ನೋಡಿ, ramoji rao ಅವರು ಸಾಗಿ ಬಂದಿರುವಂಥ ಹಾದಿ ನಿಜಕ್ಕೂ ಕೂಡ ರೋಚಕ. 1936 ನವೆಂಬರ್ 16ರಂದು ಕೃಷಿಕ ಕುಟುಂಬದಲ್ಲಿ ಜನಿಸಿದ್ರು ramoji rao. ಆಂಧ್ರದ ಕೃಷ್ಣಾ ಜಿಲ್ಲೆ ಪೇದಪುರಪೂಡಿ ಗ್ರಾಮದಲ್ಲಿ ಜನನ ಆಗತ್ತೆ. ಏಷ್ಯಾ ಖಂಡದಲ್ಲೇ ಭವ್ಯವಾದ ಫಿಲ್ಮ್ ಸಿಟಿ ನಿರ್ಮಾಣವನ್ನು ಕೂಡ ಮಾಡ್ತಾರೆ. ವಿಶ್ವದ ಅತಿದೊಡ್ಡ ಥೀಮ್ ಪಾರ್ಕ್ ನಿಮಾ ಸ್ಟುಡಿಯೋವನ್ನು ಮಾಡಿರುವಂಥ ಹೆಗ್ಗಳಿಕೆ ಇವರದ್ದು. ramoji rao ಕೈಗೊಂಡಿರುವಂತಹ ಪ್ರತಿಯೊಂದು ಯೋಜನೆಯೂ ಕೂಡ ಇತಿಹಾಸ ಇರುವಂಥದ್ದು. ನೂರಾರು ಜನರಿಗೆ ಕೆಲಸವನ್ನು ಒದಗಿಸಿಕೊಟ್ಟಿದ್ದಾರೆ. ಇವರ ನೆನಪಲ್ಲಿ ಇರ್ತಾರೆ. ನೋಡಿ, ವಿಶ್ವದ ಅತಿದೊಡ್ಡ ಥೀಮ್ ಪಾರ್ಕ್ ನೀಮಾ ಸ್ಟುಡಿಯೋವನ್ನು ನಿರ್ಮಾಣ ಮಾಡಿರುವಂಥ ಹೆಗ್ಗಳಿಕೆ. ramoji rao ಕೈಗೊಂಡಿರುವಂಥ ಪ್ರತಿಯೊಂದು ಕ್ಷೇತ್ರ ಅದು ಇತಿಹಾಸ ನಿರ್ಮಾಣ ಆಗ್ತಾ ಇದೆ. ಈ ನಾಡು ಪತ್ರಿಕೆ ಮೂಲಕ ಆಂಧ್ರದಲ್ಲಿ ಹೊಸ ಅಧ್ಯಾಯವನ್ನೇ ಸೃಷ್ಟಿ ಮಾಡಿದರು. ಆಂಧ್ರದಲ್ಲಿ ಈ ನಾಡು ಅನ್ನುವಂಥ ಪತ್ರಿಕೆಯ ಮುಖಾಂತರ ETV network, Ramadevi public ಶಾಲೆ, Priya foods, Kalanjali, Usha Kiran movies, Mayuri film distribution ಆಗಿರ್ಬೋದು, ಡಾಲ್ಫಿನ್ಸ್ ಹೋಟೆಲ್ಸ್, ಹೀಗೆ ಹಲವು ಉದ್ಯಮಗಳಲ್ಲಿ ಸಾಹಸ ಕೆಲಸವನ್ನು ಮಾಡಿದವರು, ಉದ್ಯಮದಲ್ಲಿ ಸಕ್ರಿಯರಾಗಿದ್ದವರು, ತೆಲುಗು ರಾಜಕಾರಣದಲ್ಲೂ ಕೂಡ ಸಕ್ರಿಯ ಪಾತ್ರವನ್ನು ವಹಿಸಿದರು ramoji rao. ಕೇವಲ ಉದ್ಯಮದಲ್ಲಿ ಮಾತ್ರ ಹೆಸರು ಮಾಡಿರಲಿಲ್ಲ, ರಾಜಕಾರಣದಲ್ಲೂ ಕೂಡ ಅವರ ಹೆಸರು ಇದೆ. ರಾಜಕೀಯ ನಾಯಕರಿಗೆ ಸಲಹೆ ನೀಡುವ ಮುಖಾಂತರ ಮಾರ್ಗದರ್ಶನವನ್ನು ಕೂಡ ಕೊಟ್ಟಿದ್ದರು. 2016ರಲ್ಲಿ ಪದ್ಮವಿಭೂಷಣ ಪುರಸ್ಕಾರಕ್ಕೆ ಪಾತ್ರರಾಗಿದ್ದರು ramoji rao. ಪತ್ರಿಕೋದ್ಯಮ, ಸಾಹಿತ್ಯ, ಸಿನಿಮಾ, ಶಿಕ್ಷಣ ರಂಗಕ್ಕೆ ಅಪಾರ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇವರ ಬಗ್ಗೆ ಮಾತನಾಡಬೇಕು ಅಂತಂದರೆ ಇಡೀ ದಿನ ಬೇಕಾಗತ್ತೆ, ಆ ರೀತಿಯ ಕೊಡುಗೆ ಕೊಟ್ಟಿರುವಂಥದ್ದು. ramoji rao ಅವರ ಕೊಡುಗೆ ಅವರನ್ನ ಪರಿಗಣಿಸಿ ಪದ್ಮವಿಭೂಷಣ ಪುರಸ್ಕಾರ ಕೂಡ ಬಂದಿರುತ್ತೆ. 1936 ನವೆಂಬರ್ 16ರಂದು ಕೃಷಿಕ ಕುಟುಂಬದಲ್ಲಿ ಜನಿಸ್ತಾರೆ. ಆಂಧ್ರದ ಕೃಷ್ಣ ಜಿಲ್ಲೆ ಪೆದಪರುಪುಡಿ ಗ್ರಾಮದಲ್ಲಿ ಅಲ್ಲಿ ಜನನ ಆಗತ್ತೆ. ಏಷ್ಯಾ ಖಂಡದಲ್ಲೇ ಭವ್ಯವಾಗಿರುವಂಥ ಒಂದು ಸಿಟಿ ನಿರ್ಮಾಣ, ಅಂದರೆ ಫಿಲ್ಮ್ ಸಿಟಿ ನಿರ್ಮಾಣ ಮಾಡಲಾಗುತ್ತೆ. ವಿಶ್ವದ ಅತಿ ದೊಡ್ಡ ಥೀಮ್ ಪಾರ್ಕ್ ನೀಮಾ ಸ್ಟುಡಿಯೋ ನಿರ್ಮಾಣ ಅನ್ನೋದ್ರ ಬಗ್ಗೆ, ಅದರ ಬಗ್ಗೆಯೂ ಕೂಡ ಹೆಗ್ಗಳಿಕೆ ಇವರಿಗೆ ಸಲ್ಲತ್ತೆ. ramoji rao ಕೈಗೊಂಡಿರುವಂತಹ ಪ್ರತಿಯೊಂದು ಒಂದೊಂದು ಯೋಜನೆ ಇದೆಯಲ್ಲ, ಅದು ಇತಿಹಾಸ. ಅಂದರೆ ಇವರು ಉದ್ಯಮದಲ್ಲಿ ಸಕ್ರಿಯರಾಗಿದ್ದರು. ಕೇವಲ ಉದ್ಯಮದಲ್ಲಿ ಅಷ್ಟೇ ಅಲ್ಲ, ರಾಜಕಾರಣದಲ್ಲೂ ಕೂಡ ಗುರುತಿಸಿಕೊಂಡಿದ್ದಾರೆ. ಇನ್ನು ನಮ್ಮ ಜೊತೆಗೆ ಹಿರಿಯ ಪತ್ರಕರ್ತರಾದ ಜಿ ಎನ್ ಮೋಹನ್ ಅವರು ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ
ಸರ್. ನಿಜವಾಗ್ಲೂ ಕೂಡ ramoji rao ಅವರ ಸಾಗಿ ಬಂದಿರುವ ಹಾದಿಯನ್ನು ನೋಡ್ತಾ ಇದ್ರೆ ನಿಜಕ್ಕೂ ಕೂಡ ರೋಚಕ ಆಗತ್ತೆ. ಆದರೆ ಸರ್, ನೀವು ramoji rao ಅವರನ್ನ ನೋಡಿರುವ ramoji rao ಹೇಗಿದ್ರು, ಯಾವ ರೀತಿಯಾಗಿ ಇದ್ರು ಅಂದರೆ ನೀವು ಕಂಡಂಥ ramoji rao?
ramoji Rao ಅವರು ಇಲ್ಲವಾಗಿರೋದು ನಿಜಕ್ಕೂ ನನಗೆ ಅಪಾರವಾದಂತಹ ದುಃಖವನ್ನು ತಂದಿದೆ. ಒಂದು, ನಾನು ತೀರಾ ಸನಿಹದಿಂದ ramoji rao ಅವರನ್ನ ನೋಡಿದವನು. ಯಾಕೆ ಅಂತಂದ್ರೆ ನಾನು ETV Kannada ಚಾನೆಲ್ನ ಸುದ್ದಿ ವಿಭಾಗದ ಸಂಪಾದಕನಾಗಿ ಕೆಲಸ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ಸುಮಾರು ಒಂದು 5 ವರ್ಷಗಳ ಕಾಲ ಅವರ ಜೊತೆ ದಿನದಿಂದ ದಿನಕ್ಕೆ ನಾನು ಅವ್ರ ಜೊತೆ ಕೆಲಸ ಮಾಡಿದವನು. ಅಷ್ಟೇ ಅಲ್ಲ, ಇವತ್ತಿನವರೆಗೂ ಕೂಡ ನಾನು ನಿಕಟ ಸಂಬಂಧವನ್ನ ಇಟ್ಕೊಂಡವನು ಅವರು ಇಲ್ಲವಾಗುವವರೆಗೆ. ಸೊ ಅಂತಹ ಒಂದು ಸಂದರ್ಭದಲ್ಲಿ ನನಗೆ ಅವರು ಕಂಡದ್ದು ಒಂದೇ ಮಾತಿನಲ್ಲಿ ಹೇಳ್ಬೇಕಂತಂದ್ರೆ, ಅವರು ಒಬ್ಬ ಬಹುರೂಪಿ.
ಬಹುರೂಪಿ ಅಂತ ಹೇಳಿದ್ರೆ ಮಾತ್ರನೇ ಅವರಿಗೆ ಸರಿಯಾಗಿ ಅನ್ವಯ ಆಗ್ತದೆ ಅಂತ ನಾನು ಅನ್ಕೊಂಡಿದ್ದೇನೆ. ಯಾಕೆ ಅಂತಂದ್ರೆ ಒಬ್ಬ ಕಾರ್ಖಾನೆಯ ಕಾರ್ಮಿಕನಾಗಿ ಸೈಕಲ್ ತುಳಿತಾ ಹೋಗ್ತಾ ಇದ್ದಂತಹ ಒಬ್ಬ ವ್ಯಕ್ತಿ ಇಡೀ ಭಾರತದ ಒಬ್ಬ ಮಾಧ್ಯಮ ಸಾಮ್ರಾಟನಾಗಿ ಬೆಳೆದ ಕಥೆ ಇದೆಯಲ್ಲ, ಅದು ಅತ್ಯಂತ ರೋಚಕವಾದದ್ದು. ಮತ್ತೆ ಇದೇ ಕಾರಣಕ್ಕೆ ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರಾಮೋಜಿ ರಾಯರನ್ನ ಎಲ್ಲಾ ಚಾನೆಲ್ಗಳು ಗುರುತಿಸ್ತಾ ಇದ್ರು. ಅಂತಹ ಒಂದು ದಿಕ್ಕಿನತ್ತ ಅವರು ಸಾಗಿ ಬಂದಿದ್ರು. ಅವರು ಒಂದು ಪತ್ರಿಕೆ ಇರಬಹುದು ಅಥವಾ ಅವರ ಬಿಸ್ನೆಸ್ ಕ್ಷೇತ್ರಗಳಾದಂತಹ ಉಪ್ಪಿನಕಾಯಿ ಆಗ್ಬೋದು, ಚಿಟ್ ಫಂಡ್ ಆಗ್ಬೋದು, ಸಿನಿಮಾ ಕ್ಷೇತ್ರಕ್ಕೆ ಕಾಲಿಟ್ಟದ್ದು, ಆ ನಂತರದಲ್ಲಿ ಅವರು ಈ ಚಾನೆಲ್ಗಳನ್ನ ನಿರ್ಮಾಣ ಮಾಡಿದ್ದು, ಮತ್ತೆ ಎಲ್ಲದಕ್ಕಿಂತ ಹೆಚ್ಚಾಗಿ ಅವರ ದೊಡ್ಡ ಕನಸಾದಂತಹ ವಿಶಾಲವಾದಂತಹ ರಾಮೋಜಿ ಫಿಲಂ ಸಿಟಿಯನ್ನ ಸ್ಥಾಪಿಸಿದ್ದು, ಇವೆಲ್ಲವೂ ಕೂಡ ಒಂದು ರೀತಿ ಕನಸುಗಳನ್ನು ಸಾಧ್ಯ ಮಾಡಲ್ಲ ಅಂತನ್ನುವರಿಗೊಂದು ಪಾಠ. ಕನಸುಗಳು ಮನಸ್ಸು ಮಾಡಿದ್ರೆ ಅದು ನನಸಾಗ್ತದೆ ಅನ್ನೋದಕ್ಕೆ ಅವರು ಒಂದು ಉದಾಹರಣೆಯಾಗಿದ್ರು.
ಸರ್, ಈಗ ನಿಜವಾಗ್ಲೂ ಕೂಡ ಸರ್, ನೀವು ಸಂಸ್ಥಾಪಕರಾಗಿರುವಂಥ ಸಂದರ್ಭದಲ್ಲಿ ಅಲ್ಲಿ ಯಾವ ರೀತಿಯಾಗಿ ಅಂದರೆ ಬರ್ತಾ ಇದ್ರೆ ಹೇಗೆ ಆಫೀಸ್ ಕಡೆ ಬರ್ತಾ ಇದ್ರ, ಎಂಪ್ಲಾಯಿಗಳನ್ನು ಯಾವ ರೀತಿಯಾಗಿ ಮಾತನಾಡ್ತಾ ಇದ್ರು ಅಂತೇಳಿ?
ಒಂದು ರಾಮೋಜಿ ರಾಯರ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡಿರುವ ಪ್ರತಿಯೊಬ್ಬನಿಗೂ ಗೊತ್ತಿರ್ತದೆ. ಸೊ ರಾಮೋಜಿ ರಾಯರು ಎಂತಹ ವಿಭಿನ್ನ ವ್ಯಕ್ತಿತ್ವ ಅಂತ. ಅವರು ಸರಿಯಾಗಿ 9 ಗಂಟೆಗೆ ಅವರು ಕಚೇರಿಗೆ ಕಾಲಿಟ್ರೆ ಅವರು ಅಲ್ಲಿಂದ ಹೊರಡ್ತಾ ಇದ್ದಿದ್ದು ರಾತ್ರಿ 9 ಗಂಟೆಗೆ. ಅದು ಗಂಟೆಯನ್ನ ನಾವು ತಿರುಗಿಸಿ ಸರಿಯಾಗಿ ಇಟ್ಕೊಳ್ಬಹುದಾಗಿತ್ತು. ಅಷ್ಟು ಶಿಸ್ತುಬದ್ಧವಾದಂತಹ ಒಂದು ಕಾರ್ಯಚಟುವಟಿಕೆ ಅವರದು. ಅಷ್ಟೇ ಅಲ್ಲ, ನಮಗೂ ಪ್ರತಿಯೊಬ್ಬರಿಗೂ ಏನು ದಿಗ್ಭ್ರಮೆ ಆಗ್ತಿತ್ತು ಅಂತಂದ್ರೆ, ರಾಮೋಜಿ ರಾಯರಿಗೆ ನೋಡಿ, ETV ಸ್ಥಾಪಿಸಿದ್ದು 13 ಚಾನೆಲ್ಗಳನ್ನ, ವಿವಿಧ ಭಾಷೆಗಳಲ್ಲಿ 13 ಚಾನೆಲ್ಗಳನ್ನ ಸ್ಥಾಪಿಸಿತ್ತು. ಅದಲ್ಲದೆ ಬೃಹತ್ತಾದ ಒಂದು ವಿಸ್ತಾರವಾದಂತಹ ರಾಮೋಜಿ ಫಿಲಂ ಸಿಟಿಯನ್ನ ಇಟ್ಕೊಂಡಿತ್ತು, ಈನಾಡು ಪತ್ರಿಕೆಯನ್ನ ಇಟ್ಕೊಂಡಿತ್ತು. ಈ ಎಲ್ಲಾ ಒಂದು ಇದರಲ್ಲೂ ಕೂಡ ಪ್ರತಿಯೊಬ್ಬ ಕೆಲಸಗಾರನನ್ನ ಹೆಸರಿನ ಮೂಲಕ ಗುರುತಿಸಬಲ್ಲಂತಹ ಶಕ್ತಿ ಅವರಿಗಿತ್ತು. ಇದು ಯಾಕೆ ಆಗಿತ್ತು ಅಂತಂದ್ರೆ, unlike of other institutions, Ramoji ರಾಯರು ಏನ್ ಮಾಡ್ತಾ ಇದ್ರು ಅಂತಂದ್ರೆ, ಪ್ರತಿ 3 ತಿಂಗಳಿಗೊಮ್ಮೆ ತಮ್ಮ ಎಲ್ಲ ಎಂಪ್ಲಾಯಿಗಳನ್ನ ಕಂತು ಕಂತಾಗಿ ಭೇಟಿ ಮಾಡ್ತಾ ಇದ್ರು. ಹಾಗೆ ಭೇಟಿ ಮಾಡಿ ಅವರ ಮಾತುಗಳನ್ನ ಕೇಳುವ ಮತ್ತೆ ಅದನ್ನ ಸಾಧ್ಯವಾದಷ್ಟು ತೆಗೆದುಕೊಂಡು ಜಾರಿ ಮಾಡುವಂತಹ ಒಂದು ಮನಸ್ಸಿತ್ತಲ್ಲ ಅವರಿಗೆ. ಹಾಗಾಗಿ ಅವರಿಗೆ ಪ್ರತಿಯೊಬ್ಬ ಎಂಪ್ಲಾಯಿ ಕೂಡ ಗೊತ್ತಿರ್ತಿತ್ತು. ಮತ್ತೆ ಇದಕ್ಕಿಂತಲೂ ಹೆಚ್ಚಾಗಿ ಅವರಿಗೆ ತನ್ನನ್ನೇ ತಾನು ವಿಮರ್ಶೆ ಮಾಡಿಕೊಳ್ಳುವ ಗುಣ.
ಮತ್ತೆ ಬೇರೆ ಪ್ರತಿಯೊಂದು ಸಂಗತಿಗೂ ಕೂಡ ಅಪ್ಡೇಟ್ ಆಗುವ ಗುಣ ಇತ್ತಲ್ಲ, ಸೊ ಅದು ಅವರನ್ನ ತುಂಬಾ ದೊಡ್ಡವರನ್ನಾಗಿ ಮಾಡ್ತು ಅಂತ ನನಗನಿಸ್ತದೆ. ಮತ್ತೆ ಇದೇ ಕಾರಣಕ್ಕೆ ಅವರು ಪದ್ಮಶ್ರೀ ಪುರಸ್ಕೃತರಾದರು.
ಹೌದು.
ಸೊ ಒಂದು ಭಾರತ ಸರ್ಕಾರದ ಉತ್ತಮ ಒಳ್ಳೆಯ ಅತ್ಯುನ್ನತ ಪ್ರಶಸ್ತಿಯಾದಂತಹ ಪದ್ಮಶ್ರೀ ಅವರಿಗೆ ಒಲಿದು ಬಂದಿದ್ದು, ಅವರು ಒಂದು ರೀತಿ ರ್ಯಾಕ್ ಟು ರಿಚಸ್ ಅಂತ ಹೇಳ್ತಾರಲ್ಲ, ಅಂದ್ರೆ ಒಬ್ಬ ಕಾರ್ಮಿಕನಾಗಿ ಬೆಳೆದು ಅವರು ಹಲವಾರು ಕಾರ್ಮಿಕರಿಗೆ, ಅಪಾರ ಸಂಖ್ಯೆಯ ಕಾರ್ಮಿಕರಿಗೆ ಒಂದು ಕೆಲಸದ ಅವಕಾಶವನ್ನ ಕೊಡ್ಲಿಕ್ಕೆ ಸಾಧ್ಯ ಆಯ್ತು, ಅವರಲ್ಲಿ ಕನಸುಗಳನ್ನ ಬಿತ್ತೋದಕ್ಕೆ ಸಾಧ್ಯ ಆಯ್ತಲ್ಲ, ಆ ಕಾರಣದಿಂದಾಗಿ ಸಂದ ಪ್ರಶಸ್ತಿ ಅಂತ ನನಗನಿಸ್ತದೆ.
ಸರ್, ಈ ಹೈದರಾಬಾದಲ್ಲಿ ಈ ನಾಡು ಅನ್ನುವಂಥ ಪತ್ರಿಕೆ ಮುಖಾಂತರ ಆಂಧ್ರದಲ್ಲಿ ಹೊಸ ಅಧ್ಯಾಯವನ್ನೇ ಸೃಷ್ಟಿ ಮಾಡಿಬಿಡ್ತಾರೆ. ಅಲ್ಲಿಂದ ಪತ್ರಿಕೋದ್ಯಮ ಶುರು ಆಗ್ಬಿಡುತ್ತೆ. ಸೊ ಆ ಟೈಮಲ್ಲಿ ಅಂದರೆ ಆರಂಭದಲ್ಲಿ ಯಾವ ರೀತಿಯಾಗಿ ಸವಾಲುಗಳು ಇತ್ತು, ಅದನ್ನೇ ಏನಾದರೂ ಶೇರ್ ಮಾಡ್ತಿದ್ರಾ?
ಹೌದು. ಅಲ್ಲ ನೋಡಿ, ಏನಂತಂದ್ರೆ ಆಕ್ಚುಲಿ ನಾನು ಮತ್ತೆ ರಾಮೋಜಿರಾಯರು ಎಷ್ಟು ಆತ್ಮೀಯರಾಗಿದ್ವಿ ಅಥವಾ ನಾನು ಹೇಗೆ ಅವರ ಒಬ್ಬ ಕುಟುಂಬದ ಸದಸ್ಯನಾಗಿ ಇದ್ದೆ ಅಂತಂದ್ರೆ, ಸೊ ಪ್ರತಿಯೊಂದನ್ನು ಕೂಡ ಅವರು ಹಂಚ್ಕೊಳ್ತಾ ಇದ್ರು.
ಹ್ಮ್
ಅದು ನನ್ನ ಒಂದು ಅದೃಷ್ಟ ಕೂಡ ಅಂತ ಅನ್ಕೊಳ್ತೇನೆ, ಆ ಆತ್ಮೀಯತೆ ಬೆಳೆದಿದ್ದು. ಅಂದರೆ ಎಷ್ಟೋ ಕಡೆ ಅವರು ಹೇಳಿಕೊಳ್ಳಲಾಗದ ಇಡೀ ಸಾಮ್ರಾಜ್ಯ ಕಟ್ಟುವ ದಾರಿಯಲ್ಲಿನ ಒಳಗುಟ್ಟುಗಳಿದೆಯಲ್ಲ, ಅವುಗಳನ್ನ ಮತ್ತೆ ತಿರುವುಗಳನ್ನ ನನ್ನ ಹತ್ರ ಹೇಳ್ತಾ ಇದ್ರು.
ಹ್ಮ್
ಸೊ ಈಗ ಚಂದ್ರಬಾಬು ನಾಯ್ಡು ಅವರು ಈಗ ದೊಡ್ಡ ಮಟ್ಟದಲ್ಲಿ ಆಯ್ಕೆ ಆಗಿದ್ದಾರೆ, ಸಂಸದರನ್ನ ಗೆಲ್ಲಿಸ್ಕೊಟ್ಟಿದ್ದಾರೆ, ವಿಧಾನಸಭೆ ಅವರ ಪರವಾಗಿದೆ ಈಗ. ಸೊ ಈ ಚಂದ್ರಬಾಬು ನಾಯ್ಡು ಅವರನ್ನ ಲಾಂಚ್ ಮಾಡಿದ್ದು ರಾಮೋಜಿರಾಯರು. ಸೊ ಅದು ಒಂದು ನನಗೆ ದುಃಖ ಇರೋದು ಕೂಡ.
ಹ್ಮ್ ಹ್ಮ್
ಒಂದು ಕಡೆ ಚಂದ್ರಬಾಬು ನಾಯ್ಡು ಅವರು ಬಂದು ಅಧಿಕಾರವನ್ನ ಸ್ವೀಕಾರ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಇಲ್ಲಿ ರಾಮೋಜಿರಾಯರು ಇಲ್ಲವಾದ್ರಲ್ಲ ಅಂತ.
ಹ್ಮ್
ಯಾಕೆಂದ್ರೆ ಅವರನ್ನ ಒಂದು ಶಕ್ತಿಯನ್ನಾಗಿ ಗುರುತಿಸಿ ಅವರನ್ನ ಒಂದು ದೊಡ್ಡ ಮಟ್ಟದಲ್ಲಿ ರಾಷ್ಟ್ರಕಾರಣಕ್ಕೆ ಅವರು ಲಾಂಚ್ ಮಾಡಿದ್ರು. ಸೊ ಇದು ಒಂದು, ಅಂದ್ರೆ ನಾನು ಏನಕ್ಕೆ ಇದನ್ನ ಹೇಳಕ್ ಹೊರಟೆ ಅಂತಂದ್ರೆ, ರಾಮೋಜಿರಾಯರಿಗೆ ನಾಳೆಗಳನ್ನ ನೋಡುವ ಶಕ್ತಿ ಇತ್ತು.
ಹ್ಮ್ ಹ್ಮ್
ಸುಮಾರು ಜನ ನಾಯಕರಿಗೆ ಏನಾಗತ್ತೆ, ಇವತ್ತನ್ನ ಸಂಭಾಳಿಸುವಂತ ಶಕ್ತಿ ಇರುತ್ತೆ, ಆದ್ರೆ ನಾಳೆ ಏನಾಗತ್ತೆ ಅಂತ ನೋಡುವವನು ತುಂಬಾ ದೊಡ್ಡ ನಾಯಕ ಆಗ್ತಾನೆ.
ಹ್ಮ್ ಹ್ಮ್
ಸೊ ಆ ರೀತಿಯ ನಾಯಕ ಆಗಿ ರಾಮೋಜಿರಾಯರು ಹೊಮ್ಮಿದ್ರು. ಈ ನಾಡುವಿನ ವಿಚಾರಕ್ಕೆ ಬಂದಾಗ ಕೂಡ ಇದೇ ಅವರಿಗೆ ತುಂಬಾ ದೊಡ್ಡದಾದಂತ ಶಕ್ತಿ ಆಗಿದ್ದು. ಒಂದು ಆಗಿನ ಕಾಲಕ್ಕೆ ಇಡೀ ಭಾರತದಲ್ಲಿ ಮೊದಲ ಪ್ರಾದೇಶಿಕ ಪತ್ರಿಕೆ, ಅತಿ ದೊಡ್ಡ ಸಂಖ್ಯೆಯ ಪ್ರಸಾರವನ್ನು ಹೊಂದಿದಂತ ಪ್ರಾದೇಶಿಕ ಪತ್ರಿಕೆಯಾಗಿ ಹೊರಹೊಮ್ಮಿತು.
ಹ್ಮ್
ಈಗ ಸಾಕಷ್ಟು ಬೇರೆ ಪತ್ರಿಕೆಗಳು ಇದೆ, ಆದ್ರೆ ಆ ಕಾಲದಲ್ಲಿ ದಕ್ಷಿಣದಿಂದ ಎದ್ದು ಬಂತಲ್ಲ ಈ ನಾಡು, ಅದು ತುಂಬಾ ದೊಡ್ಡದಾದಂತಹ ಒಂದು ಹೋರಾಟ.
ಎಸ್. ಹ್ಮ್
ಅಷ್ಟೇ ಅಲ್ಲ, ಅವರು ಅದಕ್ಕೆ ಅನುಸರಿಸಿದ ಸೂತ್ರ ಇದೆಯಲ್ಲ, ಅಂದ್ರೆ ಎಲ್ಲಿ ಪ್ರತಿಯೊಬ್ಬ ತೆಲುಗ ಇದ್ದಾನೆ ಆ ತೆಲುಗರಿಗೆ ನಾನು ನನ್ನ ಪತ್ರಿಕೆಯನ್ನ ಬೆಳಗ್ಗೆ ಬೆಳಗ್ಗೆಯೇ ಮನೆಗೆ ತಲುಪಿಸಬೇಕು ಅನ್ನೋ ಗುರಿ ಇದೆಯಲ್ಲ, ಅದು ಸರಳವಾದದ್ದಲ್ಲ ಅದು. ಯಾಕೆ ಅಂತಂದ್ರೆ ಇವತ್ತಿಗೂ ಕೂಡ ಪತ್ರಿಕೆಗಳು ಯಾವುದೇ ರಾಜ್ಯದಲ್ಲಾಗ್ಲಿ ತನ್ನ ಓದುಗನಿಗೆ ತಲುಪಿಸೋದಕ್ಕೆ ಅದು ವಿಫಲ ಆಗ್ತಾ ಇವೆ. ಪ್ರಾದೇಶಿಕ ಕಾರಣಗಳು ಮತ್ತೆ ಜಿಯೋಗ್ರಫಿಕಲ್ ರೀಸನ್ಸ್ಗಳು ಇವೆಲ್ಲವೂ ಇದೆ. ಸೊ ಆದರೂ ಕೂಡ ಇವರು ಅದನ್ನ ಮಾಡಿದಿದೆಯಲ್ಲ, ಅದು ಅವರಿಗೆ ಯಶಸ್ಸನ್ನ ತಂದು ಕೊಡ್ತು. ಅಷ್ಟೇ ಅಲ್ಲ, ಪತ್ರಿಕೋದ್ಯಮವನ್ನ ಅದನ್ನ ಜನರು ಓದುವ ರೀತಿಯಲ್ಲಿ ಅವರು ಮಂಡಿಸಿದ ರೀತಿನೂ ಕೂಡ ಅದಕ್ಕೆ ದೊಡ್ಡ ಕಾರಣ ಆಯಿತು.
ಸರ್, ಇನ್ನೊಂದು ಸರ್, ಈಗ ramoji rao ಅವರು ಮಾಧ್ಯಮ ಲೋಕದಲ್ಲಿ ಅಷ್ಟೇ ಸಾಧನೆ ಅಲ್ಲ, ಅಷ್ಟೇ ಕೊಡುಗೆ ಅಲ್ಲ, ರಾಜಕೀಯದಲ್ಲೂ ಕೂಡ ರಾಜಕೀಯ ನಾಯಕರಿಗೆ ಮಾರ್ಗದರ್ಶನವನ್ನು ಕೂಡ ನೀಡ್ತಾ ಇದ್ರು. ಆ ರೀತಿಯ ವ್ಯಕ್ತಿತ್ವ ಇತ್ತು.
ಹೌದು, ನಾನು ಅದನ್ನೇ ಈಗ ನಿಮ್ಗೆ ಹೇಳಿದ್ದು. ಏನಂತಂದ್ರೆ, ಒಂದು ಇಡೀ ಚಂದ್ರಬಾಬು ನಾಯ್ಡು ಅವರ ಉಗಮಕ್ಕೆ ಕಾರಣ ಆಗಿದ್ದು, ಮತ್ತೆ ಹೇಗೆ ಒಂದು ಜನಪರ ಸರ್ಕಾರವನ್ನ ನಡೆಸಿಕೊಂಡು ಹೋಗ್ಬೇಕು ಅನ್ನೋದರ ಮಾರ್ಗದರ್ಶನವನ್ನ ಕೊಟ್ಟಿದ್ದು, ಮತ್ತೆ ಅವರಿಗೆ ಸಂಪೂರ್ಣ ಅಂದ್ರೆ ಅವರು ದೊಡ್ಡ ಒಂದು ಮೀಡಿಯಾ ಸಾಮ್ರಾಜ್ಯವನ್ನೇ ಹೊಂದಿದ್ರಿಂದ ಅವರಿಗೆ ದೊಡ್ಡ ಮಟ್ಟದ ರಾಜಕೀಯ ನಂಟಿತ್ತು. ಆದ್ರೆ ಒಂದು ತಿಳ್ಕೊಳ್ಬೇಕು, ಅವರು ಯಾವತ್ತೂ ಕೂಡ ರಾಜಕೀಯವನ್ನ ಮಾಧ್ಯಮದ ಒಳಗಡೆ ಪ್ರವೇಶ ಮಾಡಕ್ಕೆ ಬಿಡ್ಲಿಲ್ಲ.
Yes.
So ನಾವೇ ಎಷ್ಟೋ ಸಲ ಅನ್ಕೊಳ್ತಿದ್ವಿ, ನಾನು ಅಲ್ಲಿಯ ಸಂಪಾದಕನಾಗಿದ್ದಂತ ಸಂದರ್ಭದಲ್ಲಿ, ಸೊ ಈ ಸುದ್ದಿಯನ್ನ ನಮ್ಮ ಮಾಲೀಕರು ಹೇಗೆ ಅನ್ಕೊಳ್ತಾರೋ ಅಂತ. ಆದ್ರೆ ನಾನು ಹೇಳ್ತೇನೆ, ಅಷ್ಟು ನಾನು ವರ್ಕ್ ಮಾಡಿದ ಅಷ್ಟು ದಿನಗಳಲ್ಲಿ ಒಂದು ದಿನವೂ ಕೂಡ ನಮ್ಮ ಎಡಿಟೋರಿಯಲ್ ತೀರ್ಮಾನಗಳಿಗೆ, ಸಂಪಾದಕೀಯ ತೀರ್ಮಾನಗಳಲ್ಲಿ ಅವರು ಯಾವತ್ತೂ ಮಧ್ಯೆ ಪ್ರವೇಶಿಸಲಿಲ್ಲ. ಅದನ್ನ ಸಂಪೂರ್ಣವಾಗಿ ಬಹುಶಃ ನನಗನ್ಸುತ್ತೆ, ನಾನು ಕೆಲಸ ಮಾಡಿದಂತಹ ಎಲ್ಲ ಸಂಸ್ಥೆಗಳು ಅಂತಂದ್ರೆ ನಾನು ಕೆಲಸ ಮಾಡಿದ್ದು ಪ್ರಜಾವಾಣಿ ಬಳಗದಲ್ಲಿ, ಮತ್ತೆ ಇನ್ನೊಂದು ಈ ರೀತಿಯ ETV Eenadu ಬಳಗದಲ್ಲಿ, ಎರಡು ಬಳಗಗಳು ಕೂಡ ತುಂಬಾ ಭಿನ್ನವಾದ ಬಳಗ. ಅವರು ಯಾವತ್ತೂ ಕೂಡ ಈ ಸಂಪಾದಕೀಯ ಸ್ವಾತಂತ್ರ್ಯವನ್ನ ಎಂದಿಗೂ ಕಿತ್ಕೊಳ್ಳಿಲ್ಲ. ಇವತ್ತು ಸಂಪಾದಕೀಯ ಸ್ವಾತಂತ್ರ್ಯ ಅನ್ನೋದೇ ಒಂದು ಮರೀಚಿಕೆ ಆಗಿರುವಂತ ಸಂದರ್ಭದಲ್ಲಿ ಇದು ಹೀಗಿತ್ತ ಅಂತ ಬೆರಗು ಪಟ್ಕೊಳ್ಬೇಕಷ್ಟೇ. ಸೊ ದೊಡ್ಡ ಮಟ್ಟದಲ್ಲಿ ಆ ರೀತಿಯ ಸಂಪಾದಕೀಯ ಸ್ವಾತಂತ್ರ್ಯವನ್ನ ಅವರು ನಮಗೆ ಕೊಟ್ಟಿದ್ರು.
Okay sir, thank you sir, Zee Kannada news ಜೊತೆ ಮಾತನಾಡಿದ್ದಕ್ಕೆ.
ವಂದನೆಗಳು.
ಓಕೆ. ಸೊ ನೋಡಿ, ಪತ್ರಿಕೋದ್ಯಮ, ಸಾಹಿತ್ಯ, ಸಿನಿಮಾ, ಶಿಕ್ಷಣ ರಂಗಕ್ಕೆ ಅಪಾರ ಕೊಡುಗೆಯನ್ನು ಕೊಟ್ಟಿದ್ದವರು. ನೂರಾರು ಜನರಿಗೆ, ಸಾವಿರಾರು ಜನರಿಗೆ ಉದ್ಯೋಗವನ್ನು ಕಲ್ಪಿಸಿಕೊಟ್ಟಿದ್ದಂಥ ಹೆಗ್ಗಳಿಕೆ ರಾಮೋಜಿ ಅವರಿಗೆ ಸಲ್ಲತ್ತೆ. ಅಂದರೆ ಅವರು ಬಂದಿರುವಂಥ ಹಾದಿನೇ ಒಂಥರ ರೋಚಕ, ಪ್ರತಿಯೊಂದು ಕ್ಷೇತ್ರದಲ್ಲಿ ಸಾಧನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.